ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಇನ್ಕಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇನ್ಕಲಾಬ್ ಜಿಂದಾಬಾದ್.
ಜಿಂದಾಬಾದ್.
ಇದ್ರ ಜೊತೆಗೇನೆ ಹಾಸ್ಟೆಲ್ಗಳು ಬಲವರ್ಧನೆ ಆಗ್ಬೇಕು. ಇವತ್ತು ಹಾಸ್ಟೆಲ್ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೇವಲ 1850 ರೂಪಾಯಿಯನ್ನ ಕೊಡ್ತಾರೆ ಒಂದು ತಿಂಗಳಿಗೆ ಆಹಾರ ಭತ್ಯೆ ಅಂತೇಳಿ. ಅದು ದಿನಕ್ಕೆ ಡಿವೈಡ್ ಮಾಡಿದ್ರೆ ಕೇವಲ 56 ರೂಪಾಯಿ ಆಗುತ್ತೆ. 56 ರೂಪಾಯಲ್ಲಿ ಮೂರು ಹೊತ್ತಿನ ಊಟವನ್ನ ಇವತ್ತು ಹಾಸ್ಟೆಲ್ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ತಿಂತಾ ಇದ್ದಾರೆ. ಆ ಊಟ ಇವತ್ತು ತುಂಬಾ ಅಪೌಷ್ಟಿಕತೆಯಿಂದ ಬಳಲುವಂತ ಪರಿಸ್ಥಿತಿ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳದ್ದಿದೆ. ಆ ಕಾರಣಕ್ಕಾಗಿ ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಜಾಗೃತಿ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಶಿಕ್ಷಣ ಉಳಿಬೇಕು, ಆಹಾರ ಉಳಿಬೇಕು, ನಮ್ಮ ಶಿಕ್ಷಣದ ಹಕ್ಕು ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಈ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಾದ್ಯಂತ ಈ ಜಾಥಾ ದಾವಣಗೆರೆಯಿಂದ ಪ್ರಾರಂಭವಾಗಿ ಚಿತ್ರದುರ್ಗ, ಬಳ್ಳಾರಿ, ಹೊಸಪೇಟೆ, ಲಿಂಗಸೂರು, ರಾಯಚೂರು, ಕಲಬುರಗಿ ಈ ಎಲ್ಲ ಜಿಲ್ಲೆಗಳನ್ನು ಮುಗಿಸ್ಕೊಂಡು ಇವತ್ತು ಬಿಜಾಪುರದ ಸಿಂದಗಿಗೂ ಬಂದಿದ್ದೀವಿ. ಮುಂದೆ ಬಿಜಾಪುರದಲ್ಲೂ ಕೂಡ ನಾವು ಈ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಹೋಗ್ತಾ ಇದೀವಿ. ಆ ಕಾರಣಕ್ಕಾಗಿ ನಾವು ಈ ಜಾಥಾದ ಮೂಲಕ ಸರ್ಕಾರವನ್ನು ಎಚ್ಚರಿಕೆ ಕೊಡ್ತಾ ಇದೀವಿ. ಸಾರ್ವಜನಿಕ ಶಿಕ್ಷಣವನ್ನು ಉಳಿಸಬೇಕು, ಕನ್ನಡ ಶಾಲೆಗಳನ್ನ ಉಳಿಸಬೇಕು, ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಬಲಪಡಿಸಬೇಕು, ಹಾಸ್ಟೆಲ್ಗಳನ್ನ ಬಲಪಡಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದೀವಿ. ಆ ಕಾರಣಕ್ಕಾಗಿ ಈ ಜಾಥವನ್ನ, ಜಾಗೃತಿಯನ್ನ ಮೂಡಿಸ್ತಾ ಇದೀವಿ. ಫೆಡರೇಷನ್ SFI ಸಂಘಟನೆಯ ನೇತೃತ್ವದಲ್ಲಿ ಈ ಜಾಥವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ಜಾಥದ ಉದ್ದೇಶ ಏನಂತಂದ್ರೆ, ಸಾರ್ವಜನಿಕ ಶಿಕ್ಷಣ ಉಳಿಬೇಕು. ಇವತ್ತು ಕರ್ನಾಟಕ.